A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಿಲ್ಲೆಗ ನಮ್ಮ ಫಯಾಜ್ ಅಣ್ಣ ಅವರಿಗೆ ನಾವು ಅವ್ರ ನೇತೃತ್ವದೊಳಗೆ ನಾವು ಕಾರ್ಯಕ್ರಮ ಮಾಡ್ಬೇಕಂತ ನಾವೆಲ್ಲರೂ, ಯಾಕಂದ್ರೆ ಪತ್ರಿಕಾ ಇನ್ನ ಫೈನಲ್ ಆಗ್ಬೇಕು, ಲಿಸ್ಟ್ಗಳು ಇನ್ನ ಫೈನಲ್ ಆಗಿ 11ನೇ ತಾರೀಕು ಪತ್ರಿಕಾ ಈ ಇನ್ನ ಒಂದು ಫೈನಲ್ ಆಗ್ತದೆ. ಫೋಟೋ ಸಮೇತ ಪತ್ರಿಕಾ ಬರ್ತದೆ. ವೇದಿಕೆಗೆ ಯಾರ್ಯಾರು ಬರ್ತಾ ಇದ್ದಾರೆ 11ನೇ ತಾರೀಕು ನಮಗೊಂದು ಲಿಸ್ಟ್ ಬರ್ತದೆ. ಆ ಲಿಸ್ಟ್ ಪ್ರಕಾರ ನಾವೇನು ಮಾಡ್ತೀವಿ, ಯಾರ್ಯಾರು ಬರ್ತಾರೆ ಅಂತ ಲಿಸ್ಟ್ ಮಾಡ್ತೀವಿ. ಈ ಪತ್ರಿಕಾ ಕೊಡ್ಬೇಕಂತ ಬಂದಿದ್ದೀವಿ. ಫಯಾಜ್ ಅಣ್ಣ ಮಾರ್ಗದರ್ಶನ ಒಳಗೆ ಅವ್ರ ನೇತೃತ್ವದೊಳಗೆ ಕಾರ್ಯಕ್ರಮ ನಡಿಬೇಕಂತ ನಾವು ಇವತ್ತು ರೈತ ಸಂಘಟನೆ, ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆದವರು, ಜಿಲ್ಲಾದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನಮ್ಗೆ ತುಂಬಾ ಪರಿಚಯ ಅವರು. ಯಾಕಂದ್ರೆ ಪ್ರತಿಯೊಂದು ಸಾರಿ ಅವ್ರಿಗೆ ನೋಡ್ತಾ ಇರ್ತೀವಿ. ಇವತ್ತೆಲ್ಲ ಮನಿ ಸಂಸಾರ ಬಿಟ್ಟು ಒಂದು ರೈತರ ಸಂಬಂಧ ಹೋರಾಟ ಮಾಡ್ತಾರೆ ನಿಮ್ಮಂಥವ್ರು ಹಿರಿಯವರು ಅಂದ್ರೆ, ಮತ್ತು ಅದ್ರಾಗ ನಮ್ಮ ಯುವಕರು ನಾವು ಸ್ವಲ್ಪ ಮುಂದೆ ಹೋಗ್ತಾ ಇದೀವಿ ಅಂದ್ರೆ ನೀವೆಲ್ಲರೂ ಸೇರಿ ನಿಂತಿದ್ದ ಗಾಡಿಗೆ ಹಿಂಗೆ ತಳ್ಳದ್ರೆ ಸ್ವಲ್ಪ ಮುಂದೆ ಹೋಗ್ತಾರೆ. ನಾವೆಲ್ಲರೂ ಫಯಾಜ್ ಅಣ್ಣ ನೇತೃತ್ವದೊಳಗೆ ಕಾರ್ಯಕ್ರಮ ಯಾಕೆ ಎಲ್ಲಿ ಹೋರಾಟ ಇದ್ರೆ ನಾವು ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಅಂತ ಬರಕ್ ರೆಡಿ ಇದ್ದೀವಿ. ಅವ್ರ ನೇತೃತ್ವದೊಳಗೆ ಎಲ್ಲಿ ಭೀ ನಮ್ಗೆ ಕರೆದ್ರೆ ನಾವು ಅವ್ರು ಯಾವತ್ತೂ ಅವ್ರ ಬೆಂಬಲಾಗ ನಿಂತೇ ನಿಂತಿರ್ತೀವಿ ಅಂತ ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್. ಕೆಲವೊಂದು ಜನ ಗೊತ್ತಿಲ್ಲ, ಕೆಲವೊಂದು ಜನ ಹೆಸರು ಗೊತ್ತಿಲ್ಲ. ಅದ್ರ ಸಂಬಂಧ ನಿಮ್ಮ ಹೆಸರು ಹಾಕ್ಲಿ ನಮ್ಮ ಹೆಸರು ಹಾಕ್ಲಿ ಬೇಜಾರಾಗಬಾರ್ದು.
ಇಲ್ಲ, ಬೇಡ ಬೇಡ ಬೇಡ, ಬೇಡ.
ನಿಮ್ಮ ವೇದಿಕೆ ಮೇಲೆ ನಾವು ಅದು ಯಾರ್ಯಾರು ನೀವು ದೊಡ್ಡವ್ರ ಪದಾಧಿಕಾರಿ ನಿಮ್ಮ ವೇದಿಕೆ ಮೇಲೆ ನಾವು ಮಾಡ್ಕೊಡ್ತೀವಿ.
ಖಂಡಿತ ಖಂಡಿತ
ನೀವೆಲ್ಲರೂ ಸೇರಿ ಜವಾಬ್ದಾರಿದಿಂದ ಬರ್ರಿ.
ಆಯ್ತು, ಖಂಡಿತ ಬರ್ತೀವಿ.
ನಾವು ನಿಮ್ ಕಡೆ ಬರ್ತೀವಿ, ನೀವು ನಮ್ ಕಡೆ ಬರ್ರಿ.
ತಾಲೂಕ್ ಜವಾಬ್ದಾರಿ ಈಗ ಬಳ್ಳಾರಿ ತನಕ ಬಂದಿದ್ದೀವಿ, ವಿಜಯಪುರ ಬಂದಿದ್ದು ಹೊಸದಲ್ಲ, ಬಂದೇ ಬರ್ತೀವಿ ಖಂಡಿತ.
ನಾವೆಲ್ಲಾ ರೈತರ
ಇವ್ರ ಮಾರ್ಗದರ್ಶನ ಬಂದೇ ಬರ್ತೀವಿ.
ಈಗ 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 ಈ ಕರ್ನಾಟಕ ಒಳಗೆ ನಾವು ಎಲ್ಲಾರು ಆ ಮೂಲಿ ಒಳಗೆ ಕೂಗ್ ಹೊಡೆದ್ರೆ ಎಲ್ಲ ಡಿಲ್ಲಿ ತನ ಕೂಗ್ ಹೊಡಿಬೇಕಂತ ನಮ್ಮ ಕನಸು ಐತಿ. ಎಲ್ಲಾರು ನೀವು ಸೇರಿ, ನಂದು ಒಬ್ಬನೇದ ಕನಸಿಲ್ಲ, ಇದರದ ಕನಸು ಐತಿ.
ಖಂಡಿತ ಖಂಡಿತ ಖಂಡಿತ.
ಇದ್ರ ಕನಸು ಯಾವತ್ತು ನಾವು ನನಸು ಮಾಡ್ಬೇಕಂತ ಇದನ್ನ ಕನಸು ಅದು ನಾವು ಕಳ್ಕೋಬಾರ್ದು. ಅದಕ್ಕೆ ನಾವು ತುಂಬಾ ವಿನಂತಿ ಮಾಡಿ ಹೇಳ್ತೀನಿ.
ಆಯ್ತು, ಖಂಡಿತ ಬರ್ತೀವಿ, ಖಂಡಿತ ಖಂಡಿತ.
ಯಾಕಂದ್ರೆ ನಮ್ಮ ಭಾಷೆ ಇಲ್ಲಿ ಭಾಷೆ ಸ್ವಲ್ಪ ಡಿಫ್ರೆಂಟ್ ಐತಿ.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಆ ಕಡಿದ ಕನ್ನಡ ಭಾಷೆ ಈ ಕಡಿದ ಕನ್ನಡ ಭಾಷೆ ಸ್ವಲ್ಪ ವ್ಯತ್ಯಾಸ ಆಗ್ತಾ. ಅದರ ಸಂಬಂಧ ನೀವೇನು ನಾವು ಮಾತಾಡಿ ಸ್ವಲ್ಪ ಬೇಜಾರು
ಇಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ, ಬರ್ತೀವಿ.
ಹಿರಿಯವರು ನೀವು ನಮ್ಮ ಬಿಜಾಪುರ ನಮ್ಗೆ ಬಂದ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು. ನಿಮ್ಮ ಮಾರ್ಗದರ್ಶನ ದರ್ಶನ ಒಳಗೆ ನಮ್ಮ ಸಂಘ ಸಂಸ್ಥೆಗಳು ನಡಿಬೇಕು, ಹೋರಾಟಗಳು ನಡಿಬೇಕಂತ ನಾವು ಹಿರಿಯವ್ರ ಮಾರ್ಗದರ್ಶನ ತುಂಬಾ ಬೇಕು. ಯಾಕಂದ್ರೆ ನಾವು ಚಿಕ್ಕ ಹುಡುಗರು, ನೀವು ನೋಡಿದಷ್ಟು ಇವತ್ತಿನ ತನಕ ನಾವು ಜಗತ್ತೊಳಗೆ ಯಾರು ನೋಡಿಲ್ಲ. ಈಗ ನಾವು ಬೆಳೀತಾ ಇದ್ದೀವಿ. ಬೆಳೆದ ಟೈಮ್ ಒಳಗೆ ನೀವು ನೀರು ಹಾಕ್ಲಿಕ್ಕಂದ್ರೆ ಅದು ಬೆಳೆ ಒಣಗ್ಬಿಡ್ತದೆ. ಆ ಬೆಳೆದ ಈ ಬೆಳೆಗೆ ಇಷ್ಟು ಬಂದಾವ ಈಗ ಆಲ್ರೆಡಿ. ಆ ಬೆಳೆಗೆ ನೀವು ನೀರು ಹಾಕಿ ನೀವು ಮಾರ್ಗದರ್ಶನ ಕೊಟ್ರೆ ಈ ಬೆಳೆ ನೀವು ತಂದು ರಾಶಿ ಮಾಡಿ ಮಾರ್ಕೆಟ್ಗೆ ಕಳ್ಸೋದು ಆಗ್ತಾವ ಅನುಭವ. ನಿಮ್ಮ ಅನುಭವಗಳು ತುಂಬಾ ಬೇಕಾಗ್ತದೆ ಹಿರಿಯ ಮಾರ್ಗದರ್ಶನ. ನೀವೆಲ್ಲರೂ ಬರ್ಬೇಕಂತ ನಾವು ಬಿಜಾಪುರದಿಂದ ಬಂದಿದ್ವಿ. ಎಲ್ಲರೂ ಬರ್ಬೇಕು. ನೀವು ಜಿಲ್ಲಾಧ್ಯಕ್ಷ ಆಗಲಿ ರಾಜ್ಯಾಧ್ಯಕ್ಷ ಆಗಲಿ, ಕೆಲವೊಂದು ಜನ ಹೆಸರು ಗೊತ್ತೈತಿ, ಕೆಲವೊಂದು ಜನ ಹೆಸರು ಗೊತ್ತಿಲ್ಲ. ಎಲ್ಲಾ ರೈತರ ಮುಖಂಡರು, ಎಲ್ಲಾ ರಾಜ್ಯಾಧ್ಯಕ್ಷಗಳು, ಪದಾಧಿಕಾರಿಗಳು ಎಲ್ಲಾರು ಸೇರಿ ನೀವು ನಮ್ಮ ಬಿಜಾಪುರ ಜಿಲ್ಲೆಗೆ ನಮ್ಗೆ ಕಾರ್ಯಕ್ರಮ ಬಂದು ಹಾಜರಾಗಿ ಅವಕಾಶ ಮಾಡಿಕೊಡ್ಬೇಕು.
ಏನಪ್ಪಾ ಅಂದ್ರೆ ಇವತ್ತು ನಮ್ಮ ವಾಸಣ್ಣ ಕುಮಾರಣ್ಣ ಅವರ ಕಾರ್ಯಕ್ರಮಕ್ಕೆ ಎಲ್ಲ ರೈತ ಬಾಂಧವರು ಸೇರವ್ರೆ. ಅದರಲ್ಲಿ ನಮ್ಮ ಬಿಜಾಪುರ, ಹೊಸಪೇಟೆ, ವಿಜಯನಗರ ಮತ್ತು KR ನಗರ, ಮೈಸೂರು, ಕೋಟೆ, ಬೆಟ್ಟಪುರ, ಹುಣಸೂರು ಎಲ್ಲ ರೈತ ಮುಖಂಡರು ಇಲ್ಲಿ ಸೇರಿರೋದ್ರಿಂದ ಇದರಲ್ಲಿ ಬಿಜಾಪುರದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡವರು ನಮ್ಮ ಜೈ ಕಿಸಾನ್ ಜೈ ಜವಾನ್ ಲೋಕಿ ರಾಮಚಂದ್ರನ್ ಅವರು. ಅವರ ಕಾರ್ಯಕ್ರಮಕ್ಕೆ ನಾವು ಜೂನ್ 6ನೇ ತಾರೀಕು, ಜೂನ್ 16ನೇ ತಾರೀಕು ಯಾವುದೇ ಕಾರಣದಲ್ಲೂ ತಪ್ಪಿಸ್ದಂಗೆ ನಮ್ಮ ರೈತ ಬಾಂಧವರು ಬಿಜಾಪುರಕ್ಕೆ ಹೋಗಕ್ಕೆ ತಯಾರಾಗಿರ್ಬೇಕು ಅಂತ ನಾನು ಎರಡು ಕಳಕಳಿಯಿಂದ ಮಾತುಗಳನ್ನು ನಿಮಗೆ ಕೇಳಿಕೊಳ್ಳುತ್ತೇನೆ.
ನೀವೆಲ್ಲರೂ ಅಣ್ಣ ಬಿಜಾಪುರ ಒಳಗೆ ನಮ್ಮ ಜೂನ್ 16 ಕಾರ್ಯಕ್ರಮ ಐತಿ. ಎಲ್ಲರೂ ದಯವಿಟ್ಟು, ನಾವು ಕೆಲವೊಂದು ಜನ ಹೆಸರು ಗೊತ್ತೈತಿ, ಕೆಲವೊಂದು ಜನ ಹೆಸರು ಗೊತ್ತಿಲ್ಲ. ಅದ್ರ ಸಂಬಂಧ ನಮ್ಗೆ ಎಷ್ಟು ಜನ ಬೇರೆ ಬೇರೆ ಕಡೆಯಿಂದ ಎಲ್ಲ ಕಾಂಟ್ಯಾಕ್ಟ್ ಆಗ್ಲಾಕ ಸಾಧ್ಯ ಐತಿ, ಯಾವ ಯಾವ ಮೂಲಿ ಒಳಗೆ ಹೋಗಿ ಸಾಧ್ಯ ಐತಿ. ಇವತ್ತು ರಾಜಸ್ಥಾನ ಹೋಗಿದ್ದೀನಿ, ದಿಲ್ಲಿ ಹೋಗಿದ್ದೀನಿ, ಪಂಜಾಬ್ ಹೋಗಿದ್ದೀನಿ, ಹರಿಯಾಣ ಹೋಗಿದ್ದೀನಿ, ಎಲ್ಲರೂ ಒಪ್ಪಿಟ್ಟು ಅಲ್ಲಿ ಫಂಕ್ಷನ್ ಮಾಡ್ಬೇಕತ್ತಿ. ಜಗದೀಶ್ ಸಿಂಗ್ ದಲ್ಲೇವಾಲ ಹತ್ರ ಹೋಗಿದ್ದೀನಿ, ಪೋಖ್ರಾನ್ ಹೋಗಿದ್ದೀನಿ, ಎಲ್ಲಾ ಕಡೆ ಹೋಗಿ ಪತ್ರಿಕಾ ಕೊಟ್ಟು ಬಂದೀನಿ. ನೀವು ದಯವಿಟ್ಟು ಎಲ್ಲರೂ ಬರ್ಬೇಕಂತ ನಾವು ಬಿಜಾಪುರ ಜಿಲ್ಲೆಯಲ್ಲಿ ನಾನು ರಾಜ್ಯಾಧ್ಯಕ್ಷ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ, ಎಲ್ಲರೂ ನಮ್ಮ ಪದಾಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಾರೆ. ಎಲ್ಲರೂ ನಾಲ್ಕು ನಾಲ್ಕು ಜನ, ಐದೈದು ಜನ, ಪದಾಧಿಕಾರಿಗಳು ಇದ್ದಾರೆ. ಬಂದು ನಿಮ್ಗೆ ಸೇವೆ ಮಾಡ್ಲಾಕ ಅವಕಾಶ ಕೊಡ್ಬೇಕಂತ ನಮ್ಮ ಕನಸು.
ಏನು ಇವತ್ತಿನ ದಿನ ನಮ್ಮ ಮೈಸೂರು ಭಾಗಕ್ಕೆ ಬಿಜಾಪುರದಿಂದ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಮೋತಿರಾಮ್ ಚೌಹಾಣ್ ಅವ್ರು ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಮೈಸೂರು ಭಾಗದವರು ಸ್ವಾಗತ ಬಯಸ್ತಾ ಇದ್ದೀವಿ ರೈತ ಮುಖಂಡರು. ಎರಡನೇದಾಗಿ ಜೂನ್ 16ನೇ ತಾರೀಕು ಬಿಜಾಪುರದಲ್ಲಿ ರೈತ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇವರು. ಆದ್ರಿಂದ ನಮ್ಮ ಮೈಸೂರು ಭಾಗದಿಂದ ನಾವು ಹೋಗಕ್ಕೆ ರೆಡಿ ಇದ್ದೀವಿ. ರಾಜ್ಯದಂತ ಎಲ್ಲಾ ರೈತ ಮುಖಂಡರುಗಳು, ಎಲ್ಲ ರೈತರು, ಎಲ್ಲಾ ಪದಾಧಿಕಾರಿಗಳು ಬಿಜಾಪುರಕ್ಕೆ ಬಂದು ರೈತ ಸಮಾವೇಶ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಫಯಾಜ್ ಮೈಸೂರು, ರಾಜ್ಯಾಧ್ಯಕ್ಷರು, ಯುವ ಘಟಕ.
ಬಂದು ನೀವು ಎಲ್ಲಾರು ಯಾರು ನಿಮ್ ಜನ ಇದ್ದಾರೆ ಎಲ್ಲ ಕರ್ಕೊಂಡು ಬಂದು ಮೊದಲನೇ ದಿವಸ ನಮ್ಮ ನಂಬರ್ ಐತಿ, ಇದ್ರಾಗ ಫೋನ್ ಹಾಕ್ರಿ. ಯಾರು ಬರೋದಿದ್ರು ಎಲ್ಲ ಫೋನ್ ಹಾಕ್ರಿ. ನಿಮ್ಮ ಅಲ್ಲಿ ರೂಮ್ಗಳು ಐತಿ, ಇರಾಕ್ ವ್ಯವಸ್ಥೆ ಐತೆ. ನೀವು ಎಷ್ಟು ಜನ ಬರ್ತೀರಿ ಫಸ್ಟ್ ದಿವಸ ನಮ್ಗೆ ಊಟ ಅಡುಗೆ ಎಲ್ಲ ವ್ಯವಸ್ಥೆ ಇದೆ. ಎಲ್ಲ ರೈತರು ಬರ್ತಾ ಇದ್ದಾರೆ, ಕೂಲಿ ಕಾರ್ಮಿಕರು ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆ ಒಳಗೆ ಬರ್ರಿ, 4 ಜನ ಬಂದ್ರೆ
ಇಲ್ಲ ಇಲ್ಲ, ನಮ್ದದು ನಮ್ಮ ಮಗದೇವ್ರದ್ದು ಪೂಜೆ ಇಟ್ಕೊಂಡಿದ್ದು ಊರಲ್ಲಿ ಗ್ರಾಮ ದೇವತೆ ಹಬ್ಬದು.
16 ತಾರೀಕು ಕಾರ್ಯಕ್ರಮ ನಮ್ಮ ಸಂಘಟನೆದ ರಾಜ್ಯ ಉಪಾಧ್ಯಕ್ಷರು ಸಾಧು ಸಾಹೇಬ್. ಎಲ್ಲಾ ಸಂಘಟನೆ ಅಂದ್ರೆ ಎಲ್ಲರೂ ಒಂದೇ, ನಾವೆಲ್ಲ ಬಣ ಬೇರೆ ಬೇರೆ ಇದ್ರೆ ಮ್ಯಾಲ ಹಾಕೋದು ಬೇಡ, ಎಲ್ಲ ನಾವು ಒಂದೇ ತಾಯಿ ತಂದೆ ಮಕ್ಕಳ ಹಾಕಿ ನಾವೆಲ್ಲರೂ ಯಾಕಂದ್ರೆ ನೀವು ನಾವು ನಿಮ್ಮ ಮಕ್ಕಳಿದ್ದಂಗೆ ಎಲ್ಲರೂ ಸೇವಾ ಮಾಡ್ಲಾಕ ಅವಕಾಶ ಮಾಡ್ಕೊಡ್ರಿ.
ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ನಾವು ಈ ತರ ಈ ಫೋನ್.